ಎಷ್ಟೋ ವರ್ಷದಿಂದ ಯಾವ್ದ್ಯಾವ್ದೋ ಸಮಸ್ಯೆಯಿಂದ ಬಳಲ್ತಾ ಇದ್ದೀನಿ, ಟ್ಯಾಬ್ಲೆಟ್ಸ್ ತಗೋತಾ ಇದ್ದೀನಿ, ಕಡಿಮೆ ಆಗ್ತಾ ಇಲ್ಲ.
ಹ್ಞೂ
ಇದೊಂದು ಮಾತಿಂದ ಯಾವುದೋ ಒಂದು ಆಕ್ಟಿವಿಟಿಯಿಂದ ಇದು ಕಡಿಮೆ ಆಗುತ್ತಾ ಅನ್ನೋದು ಕ್ವಶನ್ ಮಾರ್ಕು ಎಲ್ರಿಗೂ ಕಾಡ್ತಾ ಹೋಗುತ್ತೆ. ನಾನೀಗ ಅದನ್ನೇ ಕೇಳ್ತಾ ಇದ್ದೆ, ಇದು ಅಷ್ಟು ಈಸಿನಾ ಅಂತ ಹೇಳಿ.
ಎಸ್ ಮೇಡಮ್, ನೀವು ಎಷ್ಟು ಈಸಿಯಾಗಿ ನಿಮ್ಮ ಕಿವಿ ಮೂಲಕ ಇದು ನಿಮಗೆ ಒಂದು ವಿಷಯ ಹೌದೋ ಅಲ್ವೋ ಅಂತ ಒಂದು ಕ್ವಶನ್ ಕ್ರಿಯೇಟ್ ಮಾಡ್ತಿದೆಯಲ್ಲ, ಅಷ್ಟು ಈಸಿಯಾಗಿಯೇ ಈ ರೀತಿಯಾದಂಥ ರಿಸಲ್ಟ್ಸ್ಗಳು ಬರುತ್ತೆ.
ಹ್ಮ್
ಅದಕ್ಕೇ ಎಲ್ಲ ದೊಡ್ಡವ್ರು ಹೇಳಿರೋದು ಎಲ್ಲ ಶಕ್ತಿ ನಮ್ಮ ಒಳಗಡೆನೇ ಇದೆ ಅಂತ. ಆ ಶಕ್ತಿ ಏನಿದೆ ಅಂತ ಯಾರೂ ಅರ್ಥ ಮಾಡ್ಕೊಳ್ತಾ ಇಲ್ಲ.
ಹ್ಮ್ ಹ್ಮ್
ಬರೀ ಪ್ರಪಂಚದಲ್ಲಿರುವಂಥ ಶಕ್ತಿಗಳನ್ನು ನೋಡಿ ನೋಡಿ ಗೊಂದಲಕ್ಕೀಡಾಗಿ ಭಯಕ್ಕೀಡಾಗಿ ಜೀವನವನ್ನು ನಾವು ಅನಾರೋಗ್ಯವಾಗಿ ಕಳಿಬೇಕಾಗಿದೆ ಅಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ.
ಹ್ಮ್ ಹ್ಮ್
ಯಾಕೆಂದರೆ ಪ್ರಪಂಚ ಹಂಗೆ ನಡೀತಾ ಇದೆ ಅಂತ.
ಹ್ಮ್ ಹ್ಮ್
ಸೊ ಕೆಲವು ಸಾಧ್ಯ ಇದೆ, ಎಲ್ಲವೂ ಸಾಧ್ಯ ಇದೆ ಅಂತ ಆದಮೇಲೆ ಅದನ್ನು ನಾವು ಪಾಲನೆ ಮಾಡುವಂಥ ಕ್ರಮ ಸರಿ ಇರಬೇಕು.
ಹ್ಮ್ ಹ್ಮ್
ಅದು ಪ್ರತಿಯೊಬ್ಬ ವ್ಯಕ್ತಿಯ ವಿಶಿಷ್ಟತೆಗೆ ಅನುಗುಣವಾಗಿಯೇ ಇರಬೇಕು.
ಹ್ಮ್
ನಾನು ನಿಮಗೆ ಹೇಳ್ಕೊಡುವಂಥ ಟೆಕ್ನಿಕ್ಸ್, ಮೆಥಡ್ಸ್ನ ನಾನು ಬೇರೆಯವ್ರಿಗೆ ಹೇಳ್ಕೊಡಲ್ಲ.
ಹ್ಮ್
ಆ ವ್ಯಕ್ತಿಗೆ ಹೇಳ್ಕೊಟ್ಟಂಥ ವಿಚಾರ ವಿನಿಮಯಗಳನ್ನ ನಾವು ಬೇರೆ ವ್ಯಕ್ತಿ ಹತ್ರ ಮಾತಾಡಲ್ಲ.
ಹ್ಮ್
ಯಾಕೆ ಅಂದರೆ ಇದು ಪ್ರತಿಯೊಬ್ಬ ವ್ಯಕ್ತಿಯ ಬ್ರೈನ್ ಮೆಕ್ಯಾನಿಸಮ್ ಮತ್ತು ಬ್ರೈನ್ ಪ್ಯಾಟರ್ನ್ಗೆ ಸಂಬಂಧಪಟ್ಟಿದ್ದು.
ಹ್ಮ್
ಅದನ್ನು ಸಂಪೂರ್ಣವಾಗಿ ಪರಿಶೀಲಿಸಿ ನಾವು ಒಂದೂವರೆ ಗಂಟೆ ಅದ್ರ ಬಗ್ಗೆ ಸಂಪೂರ್ಣ ವಿಮರ್ಶೆ ಮಾಡಿ, ಚರ್ಚೆ ಮಾಡಿ, this is how the problem has arise, this is how the problem got begin ಅಂತ ಹೇಳಿ ಸಂಪೂರ್ಣವಾಗಿ ಅರ್ಥ ಮಾಡಿಸಿ ತದನಂತರ ನಾವು ಮೆಥಡ್ಸ್ಗಳನ್ನ, ಟೆಕ್ನಿಕ್ಸ್ಗಳನ್ನ ಹೇಳ್ತಾ ಹೋಗ್ತೀವಿ.
ಹ್ಮ್ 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 ಹ್ಮ್
ಲಕ್ಕಿಲಿ ಗಾಡ್ ಗ್ರೇಸ್ ಇದೊಂದು ಕ್ವಾಲಿಟಿನ ಗಾಡ್ ನಮಗೆ ಕೊಟ್ಟಿದ್ದಾರೆ ಯೂನಿಕ್ ಟ್ರೂತ್ಗೆ. ಸೊ ಯೂನಿಕ್ ಟ್ರೂತ್ ಇದನ್ನು ಸ ಪ್ರಪಂಚಕ್ಕೆ ತುಂಬ ಬ್ಯೂಟಿಫುಲ್ಲಾಗಿ ಸಾರಬೇಕು ಅನ್ನೋದು ನಮ್ಮ ಒಂದು ಮುಖ್ಯ ಉದ್ದೇಶ, ಧ್ಯೇಯ, ವಿಷನ್ ಅಂತ ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ.
ಅಂದ್ರೆ ಈಗ ನೀವು ಹೇಳೋ ಥರ ಬ್ರೈನ್ನ ನಾವು ಸ್ಟ್ರಾಂಗ್ ಮಾಡ್ಕೋಬೇಕು, ನಮ್ಮ ಮನಸ್ಸನ್ನ ಗಟ್ಟಿ ಮಾಡ್ಕೋಬೇಕು ಅಂತ ಹೇಳಿದ್ರೆ ಯೂಶಲಿ ನಾವು ಮುಂಚೆ ಕೇಳ್ಕೊಂಬರ್ತಾ ಇತ್ತು ಧ್ಯಾನ. ಅಂದ್ರೆ ಈ ಸನ್ಯಾಸಿಗಳಾಗಿರ್ಬೋದು, ತಪಸ್ಸು ಮಾಡ್ತಾ ಇರ್ಬೋದು, ಅವರು ಧ್ಯಾನ ಮಾಡಿ ತಮ್ಮ ಒಂದು ಬ್ರೈನ್ನ ತ ಒಂದು ಹತೋಟಿಯಲ್ಲಿ ಇಟ್ಕೋತಾ ಇದ್ರು ಅಂತ ಹೇಳ್ಬಿಟ್ಟು.
ಹ್ಞೂ
ಹಾಗಾದ್ರೆ ಇದು ನೀವು ಹೇಳ್ತಾ ಇರುವಂಥ ಟೆಕ್ನಿಕ್ಸ್ಗೂ ಅಥವಾ ಧ್ಯಾನ ತಪಸ್ಸು ಮಾಡೋದಕ್ಕೂ ಏನಾದರೂ ರಿಲೇಟ್ ರಿಲೇಷನ್ ಇದೆಯಾ?
ಹಂಡ್ರೆಡ್ ಪರ್ಸೆಂಟ್ ಕನೆಕ್ಷನ್ ಇದೆ ಮೇಡಮ್. ಆ್ಯಕ್ಚುಲಿ ಈ ಒಂದು ಧ್ಯಾನ ಅಥವಾ ಮೆಡಿಟೇಷನ್ ನೀವು ಏನು ಹೇಳ್ತೀರಾ, ಯಾವುದೇ ಸಮಸ್ಯೆ ನಮ್ಮ ಜೀವನದಲ್ಲಿ, for example heart related problem ಅಥವಾ ಬೋನ್ ರಿಲೇಟೆಡ್ ಪ್ರಾಬ್ಲಮ್ ಅಥವಾ ಸ್ಕಿನ್ ರಿಲೇಟೆಡ್ ಪ್ರಾಬ್ಲಮ್ ಯಾವುದೇ ಇರ್ಬೋದು, ಯಾವುದೇ ರೀತಿಯಾದಂಥ ಪ್ರಾಬ್ಲಮ್ ಯಾಕೆ ಬಂತು ಅಂತ ನಿಮಗೆ ಧ್ಯಾನ ಮಾಡೋದ್ರಿಂದ, ಮೆಡಿಟೇಷನ್ ಮಾಡೋದ್ರಿಂದ ಗೊತ್ತಾಗಲ್ಲ.
ಓಕೆ. ಹ್ಮ್ ಹ್ಮ್ ಹ್ಮ್
ಅಂದರೆ ನ್ಯಾಚುರಲ್ ಆಗಿಯೇ ನೀವು ಮೆಡಿಟೇಷನ್ ಮಾಡ್ತಾ ಇದ್ದರೆ ಆ ಪ್ರೋಸೆಸ್ ಎಲ್ಲದನ್ನೂ ಹೀಲ್ ಮಾಡಿಬಿಡುತ್ತೆ, ಅಂದರೆ ಎಲ್ಲದನ್ನೂ ಗುಣಪಡಿಸ್ಬಿಡುತ್ತೆ ಅಂತ ಅರ್ಥ.
ಹ್ಮ್ ಹ್ಮ್
ಇಲ್ಲಿ ನಾವು ಯೂನಿಕ್ ಟ್ರೂತ್ ಈ ಸಂಸ್ಥೆ ಮೂಲಕ ಏನು ಹೇಳಕ್ಕೆ ಇಷ್ಟಪಡ್ತೀವಿ ಅಂತ ಹೇಳಿದ್ರೆ, ಇವತ್ತು ಯಾರಿಗೂ ಕೂಡ ಐದು ನಿಮಿಷ ಕುತ್ಕೊಂಡು ಮೆಡಿಟೇಷನ್ ಮಾಡುವಂಥ ಪೇಷನ್ಸ್ ಇಲ್ಲ.
ಹೌದು, ಅದು ನಿಜ. ಹೌದು. ಹ್ಮ್
ಹಂಗಾದ್ರೆ ಸಂಪೂರ್ಣವಾಗಿ ನ್ಯಾಚುರಲ್ ಆಗಿ ಯಾವುದೇ ರೀತಿಯಾದಂಥ ಪ್ರಾಬ್ಲಮ್ ಅಥವಾ ಹೆಲ್ತ್ ಇಶ್ಯೂಸ್ಗಳು ರಿಸಾಲ್ವ್ ಆಗ್ತಾ ಇಲ್ಲ.
ಹ್ಮ್
Because ಈ ಒಂದು ಪ್ಯಾಟರ್ನ್ ಅವರು ಫಾಲೋ ಮಾಡ್ತಿಲ್ಲ. ಅದಕ್ಕೆ ನಾವೇನು ಮಾಡ್ತಾ ಇದ್ದೀವಿ, ಪ್ರತಿಯೊಂದು ಸಮಸ್ಯೆ ಯಾಕೆ ಬರುತ್ತೆ ಅಂತ ತಿಳಿಪಡಿಸೋದ್ರ ಮೂಲಕ it means ನಮ್ಮ ಬ್ರೈನಿಗೆ, ನಮ್ಮ ಮೆದುಳಿಗೆ ನಾವೊಂದು ಪ್ರೂಫ್ ಕೊಡ್ತಾ ಇದ್ದೀವಿ. ನೋಡಿ, ನಿಮ್ಮ ಲೈಫಲ್ಲಿ ನೀವು ಇದೊಂದು ಸ್ಟ್ರಗಲ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಈ ರೀತಿಯಾದಂಥ ಒಂದು ಜೀವನದ ಘಟನೆ ನಿಮ್ಮ ಲೈಫಲ್ಲಿ ನಡೆದಿರುತ್ತೆ, ಈ ರೀತಿಯಾದಂಥ ಮನಸ್ಥಿತಿ ನಿಮಗಿರುತ್ತೆ, ಈ ರೀತಿಯಾದಂಥ ಆಲೋಚನಾ ಕ್ರಿಯೆಗಳು ನಿಮ್ಮಲ್ಲಿ ನಡೀತಾ ಇರುತ್ತೆ, ಅದಕ್ಕೋಸ್ಕರವಾಗಿ ನೀವು ಈ ರೀತಿಯಾದಂಥ ಪ್ರಾಬ್ಲಮಲ್ಲಿ ಇದ್ದೀರಾ ಅಂತೇಳಿ ನಾವು ಒಂದು ಪ್ರೂಫ್ ಆಗಿ ಕೊಟ್ಬಿಡ್ತೀವಿ ಅವ್ರಿಗೆ. ಅವೇರ್ನೆಸ್ it self ನಮಗೆ seventy to eighty percent of the ಪ್ರಾಬ್ಲಮ್ನ solve ಮಾಡಿಬಿಡುತ್ತೆ. ಅಯ್ಯೋ, ನಾನು ಇಷ್ಟಕ್ಕೋಸ್ಕರ ಇಷ್ಟು ಬಳಲ್ತಾ ಇದ್ದೀನ, ಹೌದು ಮುರಳಿ, ಈ ಒಂದು ಸಮಸ್ಯೆ, ಈ ಒಂದು ವಿಚಾರ ನನ್ನಲ್ಲಿ ತುಂಬ ದಿನದಿಂದ ಕಾಡ್ತಾ ಇದೆ ಅಂತ ಹೇಳ್ತಾರೆ. ಆದರೆ ಅದನ್ನ ಹೇಳ್ಕೊಳಕ್ಕೆ ಯಾರ ಹತ್ರನೂ ಹೆಂಗೆ ಹೇಳ್ಕೊಳ್ಬೇಕಂತ ಅವ್ರಿಗೆ ಕ್ಲಾರಿಟಿ ಇರಲ್ಲ, ಅಥವಾ ಯಾವ ರೀತಿ ವ್ಯಕ್ತಪಡಿಸ್ಬೇಕಂತನೂ ಗೊತ್ತಿರಲ್ಲ. ಆದರೆ ಆ ಒಂದು ವಿಚಾರ ನನ್ನ ಜೀವನದಲ್ಲಿ ಇಷ್ಟಕ್ಕೊಂದು ಮಾರಕ ಆಗುತ್ತೆ ಅನ್ನೋ ವಿಚಾರನೂ ಕೂಡ ಅವ್ರಿಗೆ ಗೊತ್ತಿರಲ್ಲ.
ಹೌದು.
ಇಲ್ಲಿ ಯಾರು ದಡ್ರು ಅಥವಾ ರಾಂಗ್ ಅಂತ ನಾವು ಹೇಳಕ್ಕೆ ಇಷ್ಟಪಡಲ್ಲ. ಈ ವಿಚಾರ ಮುಂಚೆ ಗೊತ್ತಿರಲಿಲ್ಲ, ಇವಾಗ ವಿಚಾರ ಗೊತ್ತಾಗ್ತಾ ಇದೆ ನಿಮಗೆ ayush tv ಮೂಲಕ. ಸೊ that ಇದನ್ನ ಸದ್ಬಳಕೆ ಮಾಡ್ಕೊಂಡ್ರೆ ಮಾತ್ರ ಮೀನಿಂಗ್ಫುಲ್ ಲೈಫ್. ಸುಮ್ಮನೆ ವಿಚಾರಗಳನ್ನ ಕೇಳಿಸ್ಕೊಂಡ ತಕ್ಷಣ ಅದು ಗ್ರೇಟ್ ಆಗಿ ಬಿಡಲ್ಲ. ಜನ ಹೇಳಿದ್ದಾರೆ, ಓಲ್ಡ್ ಪೀಪಲ್ ಅಥವಾ ಲೆಜೆಂಡ್ಸ್ ಎಲ್ಲ ಏನು ಹೇಳಿದ್ದಾರೆ, ನಾಲೆಡ್ಜ್ is power ಅಂತ ಹೇಳಿದ್ದಾರೆ.
ಹೌದು.
ನಾಲೆಡ್ಜ್ ಅಂತ ಇನ್ the sense ನಾವೊಂದು ಅವೇರ್ನೆಸ್ ಅಂತ ತೊಗೊಳ್ಬೋದು. ಸೊ ಇಲ್ಲಿ ಅವೇರ್ನೆಸ್ ನಮಗೆ seventy to eighty percent of the problem solve ಮಾಡುತ್ತೆ ಅಂತ ನಾನು ಹೇಳ್ಬಿಟ್ಟಿದ್ದೀನಿ. ಉಳಿದಿದ್ದಂಥ ವಿಚಾರ ಏನಿದೆ, ಇನ್ನು ಟ್ವೆಂಟಿ ಟು ತರ್ಟಿ ಪರ್ಸೆಂಟ್ ಇದೆಯಲ್ಲ, ಇಲ್ಲಿ ನಾವೇನು ಮಾಡಬೇಕು, ಕೆಲವೊಂದು ಆ್ಯಕ್ಟಿವಿಟಿಗಳನ್ನು ಮಾಡೋದ್ರ ಮೂಲಕ, ಕೆಲವೊಂದು ಪ್ರಾಕ್ಟೀಸಸ್ಗಳನ್ನು ಮಾಡೋದ್ರ ಮೂಲಕ ಇರೋವಂಥ ನಾಲೆಡ್ಜನ್ನು ಇಂಪ್ಲಿಮೆಂಟ್ ಮಾಡಬೇಕು. ಇಂಪ್ಲಿಮೆಂಟ್ ಮಾಡಿದಾಗ್ಲೇ ನನ್ನ ತಲೆ ಒಳಗಡೆ ಇಷ್ಟು ನಾಲೆಡ್ಜ್ ಇದ್ದಕ್ಕೆ ಪ್ರಯೋಜನ ಸಿಗುತ್ತೆ, ಇಲ್ಲಾಂದರೆ ಯಾವುದೇ ರೀತಿಯಾದಂಥ ಪ್ರಯೋಜನ ಇಲ್ಲ. ನಮ್ಗೆ ಗೊತ್ತಿರುತ್ತೆ, ನಾವು ಯಾರ ಹತ್ರನೂ ಕೋಪವಾಗಿ ಮಾತಾಡಬಾರ್ದು, ಯಾರಿಗೂ ಬೈಬಾರ್ದು, ಯಾರಿಗೂ ಪನಿಷ್ ಕೊಡ್ ಪನಿಷ್ಮೆಂಟ್ ಮಾಡಬಾರ್ದು, ಯಾರ ಮೇಲೂ ಅಸೂಯೆ ಪಡಬಾರ್ದು ಅನ್ನೋದು ಇದೊಂದು ನಾಲೆಡ್ಜ್. ಇದು ಗೊತ್ತಿದೆ, ನಾಲೆಡ್ಜ್ ಅಲ್ಲಿ ಹಾಗೆ ರಿಜಿಸ್ಟರ್ ಆಗಿಬಿಟ್ಟಿದೆ, ಬ್ರೈನಲ್ಲಿ ಸ್ಟೋರ್ ಆಗಿಬಿಟ್ಟಿದೆ. ಆದರೆ ಮನುಷ್ಯ ಎಲ್ಲವನ್ನೂ ಮಾಡ್ತಿದ್ದಾನೆ, ಕೋಪನೂ ಮಾಡ್ಕೊತಾನೆ, ಬೈತಾನೆ, ಜಲಸ್ ಫೀಲ್ ಮಾಡ್ತಾನೆ, ಹೊಟ್ಟೆউರಿ ಮಾಡ್ಕೊಂಡು ಎಲ್ಲದೂ ಮಾಡ್ಕೊತಾನೆ. ಅಂದರೆ ಕಾರ್ಯಗತಗೊಳಿಸ್ತಾ ಇಲ್ಲ ಅವನು ಅಂತ ಚೇಂಜ್ ಮಾಡ್ಕೊಳ್ಬೇಕು. ಅಸೂಯೆ ಮನೋಭಾವನೆ ಬಂತ, ಅಸೂಯೆ ಮನೋಭಾವನೆಯಿಂದ ಅವ್ನು ಚೆನ್ನಾಗಿರ್ಲಪ್ಪ ಅನ್ನೋ ಒಂದು ಮನೋಭಾವನೆಗೆ ನಾನು ಶಿಫ್ಟ್ ಮಾಡ್ಕೊಳ್ಬೇಕು. ಕೋಪ ಅನ್ನೋದು ಬಂತ, ನೆಕ್ಸ್ಟ್ ತಾಳ್ಮೆ ಅನ್ನೋದಕ್ಕೆ ನಾನೇ ಶಿಫ್ಟ್ ಮಾಡ್ಕೊಳ್ಬೇಕು. ಆವಾಗ ನನ್ನ ಜೀವನದಲ್ಲಿ ನಾನು ಸದಾ ಆರೋಗ್ಯವಾಗಿಯೇ ಇರೋಕ್ಕಾಗುತ್ತೆ. ಯಾವುದೇ ರೀತಿಯ ಅನಾರೋಗ್ಯದ ಸಮಸ್ಯೆಯನ್ನ ನಾನೇ ಬರುಮಾಡ್ಕೊಳ್ಳಲ್ಲ. ಸೊ ಇದನ್ನು ನಾವು ಡೀಪಾಗಿ ಸ್ಮಾಲ್ ಸ್ಮಾಲ್ ಸ್ಟೆಪ್ ಸ್ಟೆಪ್ ಸ್ಟೆಪ್ಸಲ್ಲಿ ಹೇಳ್ಕೊಡ್ತಾ ಹೋಗ್ತೀವಿ ಜನಗಳಿಗೆ. ಅದು ಥ್ರೂ ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ಕಾನ್ಸೆಪ್ಟ್ ಮೂಲಕನೂ ಒಂದು ವಿಧಾನ. ಇನ್ನೊಂದು ನಾವು ಪೇರೆಂಟಿಂಗ್ ಪ್ರೋಗ್ರಾಮ್ ಅಂತ ಮಾಡ್ತಾ ಇದ್ದೀವಿ. ಇವಾಗ ಯಾರೆಲ್ಲ ಪೇರೆಂಟ್ಸ್ ಪ್ರೋಗ್ರಾಮ್ ಅಟೆಂಡ್ ಮಾಡ್ತಾರೆ ಅಲ್ಲ, ಅವ್ರ ಚೈಲ್ಡ್ಹುಡ್ಡಲ್ಲಿ ಏನೇನೆಲ್ಲ ಪ್ರಾಬ್ಲಮ್ಸ್ ಆಯಿತು ಅಂತ ನಾವು ಅವ್ರಿಗೆ ಹೇಳ್ಕೊಡ್ತೀವಿ. ಜೊತೆಗೆ ಅವ್ರಿಗಾದಂಥ ಜೀವನದ ಎಲ್ಲ ಮಿಸ್ಟೇಕ್ಸ್ಗಳನ್ನು ಮಕ್ಕಳ ಹತ್ರ ಯಾವ ರೀತಿ ಮಾಡಬಾರ್ದು ಅಂತಲೂ ಹೇಳ್ಕೊಡ್ತೀವಿ. ಸೊ ನಮ್ಮ ವಿಷನ್ ಏನು ಅಂದರೆ, ಇದು ಜನ್ರೇಷನ್ ಟು ಜನ್ರೇಷನ್ ಪಾಸ್ ಆಗಬೇಕು ನಾವು ಕೊಡ್ತಿರೋಂಥ ಮೆಸೇಜಸ್ಗಳು, ನಾಲೆಡ್ಜ್ಗಳು. ಆವಾಗ ಮಾತ್ರ ನಾವು ಒಂದು ಸಂಪೂರ್ಣವಾದಂಥ ಆರೋಗ್ಯವನ್ನು, ಸಂಪೂರ್ಣ ಸಂಪೂರ್ಣವಾದಂಥ ಸಂತೋಷದ ಮನಸ್ಥಿತಿಯನ್ನು ಸೃಷ್ಟಿಸಬಹುದು.
ಇಲ್ಲ ಅಂದರೆ ಇದು very difficult. So parenting foundation ಅಂತ ಪ್ರೋಗ್ರಾಮ್ ನಾನು ಏನು ಹೇಳಿದೆ ಅಲ್ಲ, ಅದು ಎವ್ರಿ ಮಂತ್ ನಮ್ಮದು ನಡೀತಾ ಇರುತ್ತೆ. ಜನ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು, ಮಕ್ಕಳನ್ನ ಯಾವ ರೀತಿ ಬೆಳೆಸ್ಬೇಕಂತಲೂ ಹೇಳ್ಕೊಡ್ತೀವಿ. ನಿಮಗೆ ಯಾವ ರೀತಿಯಾದಂಥ ವಾತಾವರಣ ಇದ್ದರೆ ನೀವು ತಾನಾಗೇ ನ್ಯಾಚುರಲ್ ಆಗಿ ಹೀಲಿಂಗ್ ಎಲ್ಲ ಪ್ರೋಸೆಸ್ ಮಾಡ್ಕೊಳ್ಬೋದು ಅಂತ ಗೈಡ್ ಮಾಡ್ತೀವಿ. ಅದು just two ninety nine rupees charge ಮಾಡಿ ನಾವು ಈ ನಾಲೆಡ್ಜ್ನ ಶೇರ್ ಮಾಡ್ತಾ ಇದ್ದೀವಿ. ಯಾವುದೇ ಮೂಲೆಯಿಂದ ಬೇಕಾದರೂ ಈ ಪ್ರೋಗ್ರಾಮ್ನ ಅಟೆಂಡ್ ಮಾಡ್ಬೋದು, ಪೇರೆಂಟಿಂಗ್ ಫೌಂಡೇಶನ್ನ. ಇದು ಝೂಮ್ ಮೂಲಕ ನಾವು ಆನ್ಲೈನ್ ಟ್ರೈನಿಂಗ್ ಪ್ರೋಗ್ರಾಮ್ನ ಮಾಡ್ತೀವಿ. ಇದು ಟೋಟಲ್ ಡ್ಯೂರೇಷನ್ ಫೋರ್ ಅವರ್ಸ್ ಇರುತ್ತೆ. ಈ ಫೋರ್ ಅವರ್ಸಲ್ಲಿ ತುಂಬ ಸೀಕ್ರೆಟ್ಸ್ಗಳನ್ನು, ತುಂಬ ಟೆಕ್ನಿಕ್ಸ್, ಮೆಥಡ್ಸ್ಗಳನ್ನು, ತುಂಬ ನಾಲೆಡ್ಜನ್ನು ಎಲ್ಲರೂ, ಎಲ್ಲ ವಯಸ್ಕರರು, ಭಾಷೆ ಇಂಗ್ಲೀಷ್ ಬರಲಿಲ್ಲ ಅಂದರೂ ಕನ್ನಡದಲ್ಲೇ ಎಲ್ಲದನ್ನು ತಿಳಿಸಿ ಹೇಳುವಂಥದ್ದನ್ನು ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ತುಂಬ ಜನ ಸಂತೋಷವಾಗಿದ್ದಾರೆ. ಗೂಗಲ್ ರಿವ್ಯೂಸ್ ನೀವು ನೋಡಿದ್ರೆ ನಮ್ಮದು ಫೈವ್ ಸ್ಟಾರ್ ರೇಟಿಂಗ್ ಇದೆ. ನಮ್ಮ ಎಲ್ಲ ಸರ್ವಿಸ್ ತೊಗೊಂಡಿರೋರು ಕೂಡ ಇವತ್ತು ಸಂತೋಷವಾಗಿದ್ದಾರೆ ಅಂತ ಹೇಳೋಕ್ಕೆ ತುಂಬ ಸಂತೋಷ ಮತ್ತು ಹೆಮ್ಮೆ ಅನಿಸುತ್ತೆ.
ಹ್ಮ್ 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 Thank you sir, thank you so much. ಎಷ್ಟೋ ವಿಚಾರಗಳನ್ನು ತಿಳ್ಕೊಂಡ್ವಿ. ಅಂದರೆ ನಮ್ಮ ಮನಸ್ಸು, ನಮ್ಮ ಒಂದು ಮೆದುಳನ್ನು ನಾವು ಎಷ್ಟು ಸ್ಟ್ರಾಂಗ್ ಆಗಿ ಇಟ್ಕೋತೀವೋ ಎಂಥ ಕಾಯಿಲೆಗಳನ್ನು ಬೇಕಾದ್ರೂ ನಾವು ನಿವಾರಣೆ ಮಾಡ್ಕೋಬಹುದು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀರಾ.
ಹೌದು,
Thank you so much, ಧನ್ಯವಾದ.
ಧನ್ಯವಾದಗಳು.